ಡೊಗ್ಗಿದ್ರ ಝಳಕಲ್ಲ, ಮುರುಕ ಹರಕ ಮ್ಯಾಳಿನ ತಳಕಲ್ಲ. ಪೂರ ಬಾರಮಸಿ ಗುರು ಕರುಣದ ವಿದ್ಯಾತ್ರಿಕಾಲ ಪೂರ ಬಾರಮಸಿ ಗುರು ಕರುಣದ ವಿದ್ಯಾತ್ರಿಕಾಲ ಎಳಕಲ್ಲ. ಸಭಾ ಸಭಿಕರಿಗೆಲ್ಲ ಶಿರಬಾಗಿ ಕರ್ಮುಗದ ಹೇಳುದೇನಂದ್ರ,
ಏನ್ ಹೇಳ್ತೀರಿಪ್ಪ ಈ ಸತ್ತ?
ಏನ್ರಿ ಇವ್ರು ರೊಕ್ಕ ಪಕ್ಕ ಕುಡುದಿತ್ತಂದ್ರೆ ಎಲ್ಲರೂ ಅಕ್ಕಿ ಕುಡ್ರಿ, ಪ್ರಶ್ನೆ ಏನಿಲ್ಲ. ಆದ್ರ ಅಕ್ಕಿ ಏನ್ ಕೇಳ್ಯಾಳ, ಇವ್ರು ಏನ್ ಹೇಳಕತ್ಯಾರ, ಇದಕ್ಕೆ ಲಕ್ಷ್ಯ ಕೊಡ್ರಿ ಅಟ್ಟೆ.
ಹೌದು. ಹೌದ್ ಹೌದ್ರಿ. ಹೌದು, ವಿಷಯಕ್ಕೆ ಲಕ್ಷ್ಯ ಕೊಡ್ರಿ.
ಹಣ ಕೊಡೋದಕ್ಕಿಂತಲೂ ನಿಮ್ಮಲ್ಲಿ ಇರ್ತಕ್ಕಂಥ ಗುಣ ಕೊಡ್ಬೇಕು. ಗುಣ ಯಾವುದು?
ಹೌದ್ರಿಪ್ಪ.
ಶಾಂತ ರೂಪದಿಂದ ಕೂತು ಪದ್ಯ ಕೇಳುವಂತದೊಂದು ನಮ್ಗೆ ದಾನ ರೂಪದಿಂದ ನೀಡಿದ್ರಿ ಅಂದ್ರ ನಾವು ಮಾಡುವಂತ ಸೇವಾ ನಿಮ್ಮ ಪಾದಕ್ಕ ಆ ಗಂಗಲಿಂಗ ಮುತ್ತಿಯವರ ಪಾದಕ ಮುಡುತ್ತ ನಾನು ಕೈ ಎತ್ತಿ ಹೇಳ್ತಾ ಇದ್ದೀನಿ.
ಹೌದ್. ಹೌದ್ ಹೌದ್ರಿಪ್ಪ.
ನೀವು ಎಲ್ಲರೇ ಗದ್ದಲ ಮಾಡಿ ನಾವು ಹಾಡು ಪದ್ಯದ ಸಾರ ಕಳೆದ್ರಿ ಅಂದ್ರ
ಹೌದು. ಹೌದ್ ಹೌದ್ರಿಪ್ಪ, ಏನಾತ್ರಿ?
ನೀವು ಐದುನೂರು ರೂಪಾಯಿ ಕೊಟ್ಟರು ನಮ್ಮ ಹೊಟ್ಟಿಗೆ ಮುಟ್ಟಲ್ಲ, ಕೊಡದೇ ಇದ್ರು ಮುಟ್ಟಲ್ಲ.
ಹೌದು. ಹೌದು.
ನಮ್ಮ ಮತ್ತು ನಿಮ್ಮದು ಆ ಗಂಗಲಿಂಗನ ಪಾದಕ್ಕೆ ಮುಟ್ಟಬೇಕಾಗಿದ್ರ ಶಾಂತ ರೂಪದಿಂದ ಕೂತು ಪದ ಕೇಳಿದ್ದು ಅಂದ್ರೆ ನಮ್ಮ ಗುಡಿಯಾಗ ನೀಡಿದ್ರಿ ಅಂದ್ರ ಆ ದಾನ ಮಾತ್ರ ಅವನಿಗೆ ಮುಟ್ತದ ನಾ ಕೈ ಎತ್ತಿ ಹೇಳ್ತಾ ಇದ್ದೀನಿ.
ಏನ್ ಮಾಡ್ಬೇಕ್ರಿ? ಹೌದ್. ಹೌದ್ ಹೌದ್ರಿಪ್ಪ.
ಈಗ ನಮ್ಮ ಅಂದೇವಾಡಿ ಕವಿಗಳು
ಏನಂತಾರ್ರಿ?
ಯಾರಕೊಳ್ಳವರು ಬುಡಕಟ್ಟು ಹಾಕಿದ್ರೆ ಝಳಕಲ್ಲ ಅಂದ್ರೆ ಹೊರಗಿಂದಲ್ಲ ತಂಗಿ,
ಹೊಲಸಾಗಂಗಿಲ್ಲ ಇದು.
ಅಷ್ಟು ಸರಳ ಕವಿಗಳಲ್ಲ ಅವರು.
ಹೌದು.
ಸರ್ವಸಾಧಾರಣ ಒಂದು ಹದಿನೆಂಟು ಇಪ್ಪತ್ತು ಸಾವಿರ ಕಾವ್ಯಗಳ ಬರ್ದಾರ ಹರದೇಶಿ ನಾಗೇಶಿ.
ಹೌದ್ ಹೌದ್ರಿಪ್ಪ.
ಈಗ ಹಾಡಿದ್ದ ಅವ್ರದೇ ಹಾಡಿದ್ರು ನಮ್ಮ ಗುರುಗಳದೇಕಿ, ತಪ್ಪಿಲ್ಲ ನಮ್ಮ ಗುರುಗಳದಂದ್ರ ಅವ್ರು ಎರಡಕ್ಕ ಸಾಕ್ಷಿ ಅದಾರ.
ಹೌದ್ ಹೌದ್ ಹಾಡ್ಯಾರ್ರಿ ಈಗ.
ನಾಗೇಶಿನೂ ಮಾಡ್ಯಾರ, ಹರದೇಶಿನೂ ಮಾಡ್ಯಾರ.
ಹೌದ್ ಹೌದ್ರಿಪ್ಪ.
ನಾಗೇಶಿಗೆ ರಾಜು ಕಾಶಿಮ್ ಅಂತ ಹೆಸರು ಇಟ್ಟಾರ ಮುದ್ರಾ, ಹರದೇಶಿಗೆ ಏನದ ಗೈಬಿ ದಾವಲತ್ ಇಟ್ಕೊಂಡಾರ.
ಹೌದ್. ಹೌದ್ ಹೌದ್ರಿ.
ಹಾಡಿದ ಯಾಕತ್ ನಮ್ ತಕರಾರಿಲ್ಲ.
ಹೌದ್.
ಇನ್ನ ಅಲ್ಲಿ ಹೋಗಿ ಕಲ್ಕೊಂಡ್ರಂತೂ ನಿನಗೆ ಬೆಲೆನೇ ಇಲ್ಲ, ಬುದ್ಧಿಗೇಡಿಗೆ ಅದು ಬರಲ್ ದಿನ ಬುದ್ಧಿ.
ಹೌದ್ ಹೌದ್ ಬರಂಗಿಲ್ರಿ ಅದು. ಅದ್ ಹೆಂಗ್ ಬರ್ತದ?
ಇದು ಹೇಳಿ ನಾ ಸೂಕ್ಷ್ಮ ಖರೆ, ಇದು ಅಕ್ಕಿಗೆ ಸ್ವಂತಕ್ಕಾಗಿ ಅಳವಡಿಸ್ಕೊಳ್ಳೋ ಮಾತು ಹೇಳಕತ್ತೀನಿ.
ಹೌದ್.
ಅಲ್ಲಿ ಹೋದ್ರ ಏನೋ ಈ ವಯಸ್ಸದ ಮ್ಯಾಗ ಈ ಸ್ವರದ ಜ್ಞಾನ ಮ್ಯಾಗ ನೋಡಿದ್ರ ಇನ್ನೂ ಬೆಳಿಬಹುದಕ್ಕೆ.
ಹೌದ್ ಹೌದ್ರಿ.
ಆದ್ರೆ ಇಲ್ಲೇ ಹಂದಿ ತಿರುಗಾಡು ಕಂದಕ ತಿರುಗಾಡ್ಲಕತ್ತ ಅಂದ್ರೆ ಈಕಿ ಮನಿಗೆ ಹಂದಿನೇ ಬರ್ತಾವ.
ಹೌದ್.
ಒಗ್ಗನೆ ಸಿಡಿದು ತಗ್ಗನೆ ಉರಿ ಹೇಳುವುದು ಎಲ್ಲ ಸಾರಥಿ.
ಹೌದ್ ಹೌದ್ರಿ.
ಇಂಥದ್ದು ಮಾಡಿದ ಗಡಿ ಅದು.
ಹೌದು.
ಎಲ್ಲಿ ಕಲಾವಿದರು ಬಂದಿರ್ತಾರ ಅಲ್ಲಿ ಇರ್ತದ್ರಿ ಗಡಿ.
ಹೌದ್ ಹೌದು, ಇರ್ತಾರ್ರಿಪ್ಪ ಅವರು.
ಎಲ್ಲರಿಗಿಂತಲೂ ನಾಗೇಶ್ ಹಾಡವ್ರದಾಗ ಕೊಳ್ಳೂರು ಎಲ್ಲ ಒಕ್ಕನ ಮ್ಯಾಗ ಬಹಳ ಕಾಳಜಿ ರೀ ಅವನು.
ಹೌದ್ ಹೌದು, ಭಾಳ ಪ್ರೀತಿಯಾರ್ರಿ.
ಹಾ, ತಪ್ಪು ತಿಳ್ಕೊಬೇಡ್ರಿ, ನಗಬೇಡ್ರಿ.
ಹೌದ್ ಹೌದ್ರಿ.
ಅವನಲ್ಲಿ ಒಂದು ಸೂತ್ರ ಅದ.
ಹೌದ್, ಏನದ್ರಿ?
ಕೊಳ್ಳೂರು ಎಲ್ಲವಪ್ಪ ಅಂತಂದ್ರೆ ಒಂದು ಎರಡು ಮೂರು ನಾಲ್ಕೈದು ಆರು ಜಿಲ್ಲಾದೊಳಗೆ ಪ್ರಸಿದ್ಧದ ಹೆಸರು. ಯಾಕೆ ಹೆಸರು ಪ್ರಸಿದ್ಧದ?
ಯಾಕ್ರಿ?
ಶುದ್ಧ ನಮ್ಮ ಅಂದೇವಾಡಿ ಕವಿಗಳ ರಚನೆ ಹಾಡ್ದಾಳ ಆಕಿ, ಮತ್ತೊಂದು ಯಾವ್ದು ಹಾಡೋದಿಲ್ಲ.
ಹೌದ್ ಹೌದ್ರಿ, ಯಾವ ಹಾಡಂಗಿಲ್ಲ. ಹೌದು.
ಅಂದೇವಾಡಿ ಕವಿಗಳದೊಳಗೆ ಅಂತಹ ಸಾರಗಳು ಇಟ್ಟಾನವ ಗೈಬುಸಾ ಮಾಸ್ತರ.
ಅಂತ ಶಕ್ತಿ ಅದದ್ರಾಗ.
ಹುಡುಗಟ್ಟಿಗೆ ಅಲ್ಲದು. ಅದಕ್ಕ ಅವ್ರ ಮ್ಯಾಗ ಪ್ರೀತಿ ಇದ್ದು ಅವರು ನಮ್ಮ ಎಲ್ಲಿ ಕಾರ್ಯಕ್ರಮ ಇದ್ರ ಸಹಿತ ಗಡಿ ಬರ್ತದೆ.
ಹೌದು.
ಈಗ ಒಂಬತ್ತನೇ ತಾರೀಕಿನ ನಾಳೆ ಸಾರೋಡ್ ಬಬಲೇಶ್ವರ ಅದಾವ, ಅಲ್ಲಿಗೂ ಬರ್ತಾನೆ ರೀ.
ಹೌದ್ ಹೌದು, ಬರವಣೆ ರೀ ಅವ.
ಆ ಕುಳೂರು ಎಲ್ಲ ನಮಗೆ ಅದಾವ.
ಹೌದು.
ಅದಕ್ಕ ಎಲ್ಲರಿಗೆ ಈ ನಮ್ಮ ಮಗನಿಗೆ ಹತ್ತು ರೂಪಾಯಿ, ಮೊಮ್ಮಗನಿಗೆ ಹತ್ತು ರೂಪಾಯಿ, ಪಿಡಿಯಲ್ ಮಾಸ್ತರ್ಗೆ ಹತ್ತು ರೂಪಾಯಿ, ಹೀಗೆ ನಲವತ್ತು ರೂಪಾಯಿ, ನಮಗೆ ಹತ್ತು ರೂಪಾಯಿ, ಹೀಗೆ ನಲವತ್ತೊಂದು ರೂಪಾಯಿ ಸಹ ಸಲ್ಲಿಸಿದ ಮೂಲಕ ಅವರಿಗೆ ಆದ್ರೂ ಕೂಡ ಇಲ್ಲಿ ವಾಸ ಮಾಡಿದಂಥ ಗಂಗಾಧರ ಮಹಾಸ್ವಾಮಿಗಳು ಅವರ ಮನಿತಾನದಲ್ಲಿ ಯೋಗ್ಯ ಶಕ್ತಿ ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಂಡು ಹಣ ಸ್ವೀಕರಿಸುವೆ.
ಹೌದು. ಹೌದ್ ಹೌದ್ರಿ.
ಯಾಕಂದ್ರ ಹಾಡ್ಕಿದೊಂದು ಪದ್ಧತಿ ಇದೆ.
ಹೌದು.
ಇನ್ನ ಸಖಿ ಮುಗಿದಗಳಿಗೆ ಮಾತೆ ಚಾಲು ಮಾಡಿಬಿಡ್ತಾಳ ಆಕಿ.
ಹೌದ್ ಹೌದ್ರಿ.
ನೋಡಿ ನಾನು ಈಗ ಒಂದು ಪದ ನುಡಿ ಹಾಡಿಕೆ ನಾನು ಭಾಷಣ ಚಾಲು ಮಾಡ್ಲಾಕ್ತೀನಿ.
ಹೌದು.
ಯಾಕಂದ್ರೆ ನೀವು ಅವೇ ಕೇಳ್ತೀರಿ ಅನ್ನೋದು ಗೊತ್ತಾಯ್ತಲ್ಲ ನಮ್ಗೆ. ಹಾಡ್ಕಿದ್ ಒಂದು ಪದ್ಧತಿ ಅದ.
ಹೆಂಗ್ರಿ ಅದು?
ಸ್ತೋತ್ರ ಸಖಿ ಅಲ್ಲಿದಿಂದ ಪದ್ಯ ಒಂದು ಚೌಕ ಆದ ನಂತರ ಮಧ್ಯದಲ್ಲಿ ಮಾತಾಡ್ಬೇಕು.
ಹೌದ್ ಹೌದ್ರಿ.
ಇದು ಸೈರೆ ನಾಯಿ ಹೆಂಗ್ ಸಖಿ ಮುಗಿದಗಳಿಗೆ ಚಾಲನೆ ಮಾಡ್ಯಾಳ, ಇನ್ನ ಸಖಿನೂ ಹಾಡೇ ಇಲ್ಲ. ಹಂಗ ಮಾಡ್ಬೇಡ ತಂಗಿ, ಗಡಬಡ ಮಾಡಿ ಸಂತಿ ಮಾಡಿದ್ರೆ ಹೊತ್ತು ಮುಣಗಂಗಿಲ್ಲ.
ಹೌದ್ ಹೌದು, ಮಾಡಂಗ್ ಮಾಡುವ.
ಮಾಡಂಗ ಮಾಡು.
ಮತ್ತ ಮೂತ್ಲ.
ಹಾ ತಂಗಿ, ಎಲ್ಲಾರು ಸಂತಿಗೆ ಹೋಗ್ತಾರ ಅಂತ ಹೇಳಿ ನಾಯಿ ಸಂತಿಗೆ ಹೋಯ್ತತ್ರಿ.
ಹೌದು.
ಮಾಲಕ್ ಬೇಕಾದಷ್ಟು ಬೇದ್ರು ಕೇಳಿಲ್ಲ, ಬ್ಯಾಡಂದ್ರ ಸಹಿತ ಕೇಳಿಲ್ರಿ.
ಏನೈತ್ರಿಪ್ಪ ಸಂತಿಗೆ ಹೋದಲ್ಲಿ? ಹೌದ್.
ಬಾಜಾರ್ದಾಗ ಹಾದಗಳಿಗೆ ಏನ್ರಿ ನಾಯಿಗೆ ಯಾರು ಸಂತಿ ಕೊಡ್ಬೇಕು?
ಹೌದು.
ಅದ್ರ ಬಲ್ಲಿ ರೊಕ್ಕನೂ ಇಲ್ಲ, ಉಟ್ಕೊಳಕ್ ಚೊಣಿನೂ ಇಲ್ಲ, ಏನು ಇಲ್ಲ. ಆ ಕಡೆ ಹಳಿ ಈ ಕಡೆ ಹಳಿ. ಮೌರ್ಯ ಅನ್ನೋರ್ ಹೆಸರೇನು? ಸೋಮಲಿಂಗ.
ಹೌದು.
ಒತ್ತಿ ಹೊಡೆಯೋದು ನಂಬಲ್ಲಿ ಹೆಂಗಿರ್ತದ್ರಿ? ಅದು ಬಡಿಯರ್ ಮನ್ಯಾಗ ಇರ್ತದ.
ಹೌದು ಹೌದು.
ಅಗದಿ ಕೆತ್ತಿ ಅನ್ನೋದು ಕೂರ್ ಮಾಡಿ ಕಡದ ಬಡದ ನೋಡಿ ಹೊಡಿತಾನ ಮತ್ತೆ ದುಂಡಿನ ನೆತ್ತಾಗ.
ಹೌದು.
ಮತ್ತೆ ನೀವು ಅದೇ ಹೇಳಿದ್ರಿ ಅವ್ರಿಗೆ ಹೇಳಿದ್ರಪ್ಪ ಅಂತಂದ್ರೆ ಬರಾಗಿ ಇವು ಡಪ್ಪ ಪಪ್ಪ ವಾದ್ಯಗಳು ಬಿಟ್ಟು ಅವು ಉಳಿ ಬಾಚಿ ತೊಗೊಂಬರ್ತಿದ್ದವು.
ಉಳಿ ಬಾಚಿ. ಹೌದ್ ಹೌದ್ರಿ.
ಕೆತ್ತದು ಹೊಡೆದು ಕೆತ್ತದು ಹೊಡೆದು. ಅದಕ್ಕ ಯಾರ್ಕೊಳ್ಳವರ ಬುಡಕಡೆ ಹೋಗಿದ್ರೆ ಝಳಕಲ್ಲ ಅಂತಂದ್ರೆ ಅದು ಮಾತು ಎಲ್ಲಿದ ವಿಚಾರ ಮಾಡ್ಕೋತಂಗಿ, ಹೊರಗೆ ವಿಚಾರ ಮಾಡಬೇಡ.
ಹೌದ್ ಹೌದ್ರಿ.
ಹ
ದಯವಿಟ್ಟು ಅರವಿಂದ ಅಣ್ಣಾರಾಯ ಕೌಲಿಗವರು ಬೇಗನೆ ನಿಮ್ಮ ಮನೆಗೆ ಚೌಕಿ ಹೋಗೋದ, ದಯವಿಟ್ಟು ಇಲ್ಲಿ ಎಲ್ಲರಿದ್ರ ಮನೆಗೆ ಹೋಗ್ಬೇಕು.
ಝಳಕಲ್ಲ ಮುರುಕ ಹರಕ ಮ್ಯಾಳಿನ ತಳಕಲ್ಲ.
ಕಾಲ ಮೂರ ಬಾರ ಮಸಿ ಗುರು ಕರುಣದ ವಿದ್ಯಾ ತ್ರಿಕಾಲ ಎಳಕಲ್ಲ. ಕೈಲಾಸದ ಕಟ್ಟಡ ಬೀಳಕಲ್ಲ, ಕೈ ಮಾಡಿದ್ರ ಇಲ್ಲೇ ಒಂದು ಮೊಳಕಲ್ಲ. ಕೈ ಕೆಸರಾದರೆ ಬಾಯಿ ಮಸರಾದಿತು ಗಾದಿವಾಣಿ ಹುಳಕಲ್ಲ. ಅಂದ್ರ ಈ ಟಿ ಟಿವಿ ನೈನ್ದವ್ರಿಗೆ ನಾನು ರಿಕ್ವೆಸ್ಟ್ ಮಾಡಿ ಹೇಳೋದೇನಪ್ಪ ಅಂದ್ರ, ಕೆಲವೊಂದು ಮುಂದೆ ಈ ಹಾಡಿಕೆ ಒಳಗೆ ಏನಿಲ್ಲಿ ನಡೆದಿರ್ತಾವ ತೆಗಿಲಕ್ಕೆ ಹೋಗ್ಬೇಡ್ರಿ ದಯಮಾಡಿ.
ಏನ್ ಹೇಳ್ತೀರಿಪ್ಪ?
ಯಾಕಂದ್ರೆ ಉಟ್ಗಿ ಒಳಗೆ ಹಾಡೋರಿಗೆ ಉಳ್ಸಾಡಿ ಹೊಡೆದಾರ, ನಾವು ನೋಡಿದೇವ, ತೆಗೆದಿರಲ್ಲ. ಈಗ ಹೆಣ್ಮಕ್ಳಿಗೆ ಹೆಣ್ಮಕ್ಳು ಏನೋ ತೊಗೊಂಡು ಬೇನ್ ಹತ್ತಿದ್ರು, ಗಂಡಸರಿಗೆ ಯಾರೋ ಗಂಡಸರು ಏನೋ ತೊಗೊಂಡು ಬೇನ್ ಹತ್ತಿದ್ರು, ಅದು ತೆಗೆದಿರಿ. ನಮ್ಮ ಬಳಿ ಇಟ್ಟಿವಿ ಕಾಯಂ ನಾವು. ಹಾ ಇರ್ಲಿ, ಯಾರು ಹಾಕ್ಯಾರನು. ಈಗ ನಿಮಗೂ ಏನು ಹೇಳಕತ್ತೀನಿ, ಏನು ವಿಷಯ ನಡೆದಿರ್ತದ ಅದು ಡೈರೆಕ್ಟ್ ಬರಲಿ. ಹ್ಮ್ ಅದು ಡಿಲೀಟ್ ಮಾಡಿದ್ರು ನಮ್ಮ ಬಳಿ ಇಟ್ಟಿವಿ ನಮ್ಮ ಮೊಬೈಲ್ದಾಗ ನಾವು. ಎಲ್ಲ ಇವ್ರು ಇರ್ಲಿಕ್ಕೆ ಬಿಡಲಕ್ಕೆ ಹಿಂಗೆ ಇಡ್ತೀವಿ ನಾವು, ಅದಕ್ಕೆ ಹಂಗೆ ಏನು ಮಾಡ್ಲಕ್ ಹೋಗ್ಬೇಡ. ಅಂದೆವಾಡಿಯ ಅಡಿನುಡಿ ಸೀಳಕಲ್ಲ, ಚಂದಸ್ವ ಕವನ ಎಂದಿಗೂ ಬೇತಾಳ ಕಲ್ಲ. ಆನಂದ ನಿಜ ವಸ್ತು ಗೈಬಿಷ ಪಶ್ಚಿಮಕ ಅಲ್ಲದೆ ಬೇರೆ ದಳಕಲ್ಲ. ಆ ಆನಂದ ನಿಜ ವಸ್ತು ಗೈಬಿಷ ಪಶ್ಚಿಮಕ ಅಲ್ಲದೆ ದಳಕಲ್ಲ. ಹ್ಮ್ ಅಂದ್ರೆ ವಿಷಯ ಏನ್ ತೆಗೆದ್ರಿ?
ಏನ್ ತೆಗ್ದಾರಿಪ್ಪ?
ಓಂ ಶಿವ ಶಂಕರ ವರ್ಣನೆ ಭಯಂಕರ ಸದ್ಯೋಜಾತ್ ವಾಮದೇವ ಅಘೋರ ಈಶಾನ್ಯ ತತ್ಪುರುಷ ಅಂತ ಹೇಳಿ ನಾವು ಭಗವಂತನ ವರ್ಣನೆ ಮಾಡಿದ್ದೇವು, ನೀವು ಎಲ್ಲರೂ ಕೇಳಿರಿ.
ಹೌದು ಹೌದ್ ಹೌದ್ರಿಪ್ಪ, ಹೌದ್ ಹೌದ್ರಿಪ್ಪ, ಕೇಳ್ಯಾರ್ರಿ.
ಈಗ ಏನ್ ತೆಗೆದಾಳ ನಿಮ್ಮ ಪರಮಾತ್ಮ ಅದಾನಂದ್ರ ಅವನು ಏನದ ಬೇಡ್ಕೋ ತಿರುಗಾಡಕೋತ ಹೋಗ್ಯಾನ, ಮುಂದೆ ಯಾರೂ ನೀಡ್ಲಿಲ್ಲ ಅವನಿಗೆ.
ಹೌದು ಹೌದ್ ಹೌದ್ರಿ,
ಇವ್ರು ಪಾರ್ವತಿನೇ ನೀಡ್ದಳತ್ತ, ಅವ ಊಟ ಮಾಡಿ ಅಗದಿ ಢರಿ ಹೊಡೆದ ನಿಮ್ಮ ಪರಮಾತ್ಮ ಅಂತ ಹೇಳಿದಳು ನಿಮ್ಮೆಲ್ಲರ ಎದುರಿಗೆ.
ಹೌದ್ ಹೌದ್ರಿಪ್ಪ, ಹೇಳ್ಯಾರ್ರಿ.
ಈಗ ವಿಚಾರ ಮಾಡ್ರಿ ಜ್ಞಾನಿಗಳು, ಜರ ಬಂದು ಕುಂದ್ರಿ ಸರ, ಸಂಗೀತ ಸರ್ನು ಇರ್ಬೇಕು ಒಂದ್ ಜರ ನಮ್ಮ ಸನ್ನೆದಾಗ.
ಹೌದ್ ಹೌದ್ರಿ, ದೂರ ನಿಂದ್ರಬ್ಯಾಡ.
ಹಾ ಅದಕ್ಕ ಹಸು ತ್ರಸೆಗಳಿಲ್ಲ, ಪರಮಾತ್ಮಗೆ ಏನಿಲ್ಲ, ವೇದ ಉಪನಿಷತ್ತುಗಳು ಹೇಳ್ತಾವ.
ಏನ್ ಹೇಳ್ತಾವ್ರಿ?
ಈಕೆ ಏನ್ ಹೇಳ್ತಾಳ? ನಿಮ್ಮ ಪರಮಾತ್ಮ ಪಾರ್ವತಿ ಕೈಲೇ ನೀಡಿಸ್ಕೊಂಡ, ನನಗೆ ಎಲ್ಲಿ ನೀಡಲಿಲ್ಲ, ನೀನೇ ಮಾತ್ರ ನನ್ನ ಭಾಗ್ಯ ದೇವತೆ ನೀಡ್ದಿ, ನನಗೆ ತೃಪ್ತಿ ಆಯಿತು ಅಂತ ಹೇಳಂತ ಪರಮಾತ್ಮ.
ಹೌದ್ ಹೌದ್ರಿಪ್ಪ, ಹೇಳೇನತ್ರಿ.
ಅಂದ್ರೆ ವೇದ ಉಪನಿಷತ್ತ ಶಾಸ್ತ್ರ ಬರೆದವರು, ಹದಿನೆಂಟು ಪುರಾಣ ಬರೆದವರು ಈ ವಿದ್ಯಾಶ್ರೀಗಿಂತಲೂ ತೆಳಗ್ರಿ ಅವರು.
ಹೌದು. ಅಲ್ರಿ ಅವ್ರ ಇವ್ರಕಿಂತ.
ಈಕಿನೇ ಒಬ್ಬಾಕಿ ಮ್ಯಾಲ. ಏ ಉತ್ಸವ ಹಂಗ್ಯಾಕ ಹಂಗಲ್ಲದು, ಎಲ್ಲಿ ಬೇಕಲ್ಲಿ ತಿರುಗಾಡಿದ್ರು ಸಹಿತಕ್ಕೆ ಅವ್ರು ಯಾಕೆ ಭಿಕ್ಷಾ ನೀಡಿಲ್ಲ ಅದ್ರ ತಾತ್ಪರ್ಯ ನಿನಗೆ ಗೊತ್ತಿಲ್ಲ.
ಹೆಂಗ್ರಿ? ಏನದ್ರಿ?
ಅವನಿಗೆ ಏನು ಕಡಿಮೆ ಅದ, ಅವನಿಗೆ ಹಸು ತ್ರಸ್ಯಗಳಿಲ್ಲ, ಏನೂ ಇಲ್ಲ.
ಹೌದು.
ಅವ ನಿಂತು ನೋಡಿದ್ರೆ ಭೂ ಕೈಲಾಸ ಆಗ್ತದ. ಅವನಿಗೆ ಯಾಕೆ ನೀಡದಪ್ಪ, ಅವನ ಕಡೆದು ನಾವು ನೀಡಿಸ್ಕೊಳ್ಳೋದು ಅಂತ ಹೇಳಿ ಭಕ್ತರು ಏನ್ ಮಾಡಿದ್ರು, ಯಾರು ನೀಡಲಿಲ್ಲ ಅವನಿಗೆ.
ಹೌದ್ ಹೌದ್ರಿ.
ಇದು ಹುಚ್ಚುವಾಡಿ ಪಾರ್ವತಿ ಅಲ್ರಿ, ಅದು ಹೆಂಗಸರ ಬುದ್ಧಿ ಮಾಡ್ಕೊಳ್ತಾಳ,
ಹೌದ್.
ಇದು ನೀಡ್ತತ್ತ. ನೀವು ವಿಚಾರ ಮಾಡ್ರಿ, ಒಳ್ಳೆ ಗಪ್ಪು ಕೂತು ಒಳ್ಳೆ ಶಾಂತ ರೂಪದಿಂದ ಕೇಳ್ರಿ. ಅದಕ್ಕ ಚೌಡಯ್ಯನವರು ಒಂದು ವಚನ ಸಾಹಿತ್ಯದಲ್ಲಿ ಹೇಳ್ತಾರೆ.
ಏನ್ ಹೇಳ್ತಾರಿ?
ಯಾಕಂದ್ರೆ ವಚನ ಸುಳ್ಳಂದ್ರೆ ಜಗತ್ತೇ ಸುಳ್ಳ, ಹುಡುಗಟ್ಟಿಗೆ ತಗದಲ್ಲ.
ನಾ ಸುಳ್ಳದ. ಹೌದ್ ಹೌದ್ರಿ.
ಈಗ ಖುರಾನದೊಳಗ ಏನವ ಶಬ್ದಗಳದಾವ ಅವು ಅಲ್ಲಗಳಕ್ ಬರುದಿಲ್ಲ. ಮತ್ತೆ ಇಲ್ಲಿ ಅದಾರ ಮುಸ್ಲಿಮರು ಕೇಳಿರ್ಬೇಕಾರೆ ಅವ್ರಿಗೆ ಖುರಾನ್ ಅಂದ್ರು ಒಂದೇ, ಪುರಾಣ ಅಂದ್ರು ಒಂದೇ. ಪುರಾಣ ಕುರಾನ ನಾಮ ದೋ ಹೈ, ದೋನುಕ್ ಮತಲಬ್ ಏಕ್ ಹೈ ಅಂತ ಹೇಳ್ತಾನೆ.
ಹೌದ್ ಹೌದ್ರಿ.
ಈಗ ಹೇಳಿದ್ರು ಅವರು ಕುಂಕುಮ ಹಚ್ಕೊಳಂಗಿಲ್ಲ, ನೀ ಹಿಂಗ್ಯಾಕ್ ಮಾಡ್ತಿ, ಮತ್ತ ಅಲ್ಲಿ ಗಂಟಿ ಇಲ್ಲ, ಇಲ್ಲಿ ಯಾಕೆ ಗಂಟಿ ತಂಗಿ? ಅವ್ರವ್ರ ಕೈಯಾಗ ಅವ್ರವ್ರ ಭಾವದಾಗ ಏನ್ ಸಾಧಿಸ್ಯದ ಅದು ಮಾಡ್ಕೊಂಡು ಹೋಗ್ಯಾರ ಅವ್ರು.
ಹೌದ್ ಹೌದ್ರಿಪ್ಪ.
ಈ ಬ್ಯಾಡ್ರ ಕಣ್ಣಪ್ಪ ಬರೇ ಏನದ ಮರದ ಖಂಡ ಹೊಡೆದಕ್ಕೆ ಲಿಂಗದ ಮುಂದೆ ಇಟ್ಟಿಕೆ ದೇವ್ರಿಗೆ ಹೊಲಸದ್ನಲ್ಲ.
ಹೌದ್.
ಇವೆಲ್ಲ ಸಾಮಾನ್ಯಗಳದಾವ, ಒಳಗಿಂದ ಸುದ್ದ ಬೇಕು.
ಹೌದು. ಹೌದು.
ಮತ್ತ ಅಲ್ಲಿ ಅವ ವೀರಶೈವ ಭಯಂಕರ ಶುಚಿರ್ಭೂತದಿಂದ ಪೂಜೆ ಮಾಡ್ತಿದ್ದ, ಅವನಿಗೆ ಯಾಕೆ ಒಲಿಲಿಲ್ಲ ಪರಮಾತ್ಮ?
ಹೌದು.
ಅದಕ್ಕೆ ತಸಿಭಾವ ಸಿದೇವ, ನೀನು ಹೆಂಗಿದಿ ಹಂಗ.
ಹೌದ್ ಹೌದ್ರಿಪ್ಪ.
ಅದಕ್ಕೆ ಅವೆಲ್ಲ ಸಾಹಿತ್ಯಗಳ ಸಲಕರಣೆ ಹೇಳಕ್ ಹೋಗಬೇಡ.
ಹೌದು.
ಯಾರಿಗೇನು ಸಾಧ್ಯ ಅದ ಅದು? ಏ ಅಗರ ಕಡೆ ಗಂಗ್ಲಿ ಮುತ್ತನ್ ಜಾತ್ರೆ ಅದೋ, ಏ ತಗೋ ಸೈಕಲ್ ಮೋಟ್ರ್ ಅಂತ ಯಾರು ಸೈಕಲ್ ಮೋಟ್ರ್ ಮೇಲೆ ಬಂದಾರ, ಯಾರು ಬಸ್ನ್ಯಾಗ ಕೂತ್ ಬಂದಾರ, ಯಾರು ಜೀಪ್ ತಗೊಂಡ್ ಬಂದಾರ, ಅವ್ರವ್ರಿಗೆ ಏನ್ ಸಾಧ್ಯ ಅದ ಅದು ತಗೊಂಡಾರ.
ಹೌದು. ಹೌದು. ಹೌದ್ ಹೌದ್ರಿ.
ಅದನ್ನ ತಗೊಂಡು ಏನ್ ಮಾಡ್ತಿ? ಏನಿದ್ರು ಸಹಿತಕ್ಕೆ ಭಾವ ಶುದ್ಧ ಇರ್ಲಿಲ್ಲ ಅಂದ್ರೆ ಎಂದೂ ದೇವರು ಒಲೆಯಂಗಿಲ್ಲ.
ಹೌದ್ ಹೌದ್ರಿಪ್ಪ.
ಅದಕ್ಕ ಲಿಂಗ ಮಧ್ಯಂ ಜಗತ್ ಸರ್ವಂ ಲಿಂಗ ಬಾಯಂ ಪರನಾಸ್ತಿ ಅಂತ ನಾವು ಪದ್ಯದಲ್ಲಿ ಕವಿಗಳ ಜೋಡಣೆ ಮಾಡ್ಯಾರ.
ಹೌದು. ಹೌದ್ ಹೌದ್ ಮಾಡ್ಯಾರ್ರಿ.
ಏನಕ್ಕಿ ಲಿಂಗದ ತೆಳಗೆ ಜಾಲರಿ ಇಟ್ಟ, ಎಲ್ಲೇ ಜಾಲರಿ ಅಂದ್ರೆ ಆ ಜಾಲರಿ ಅನ್ನುವಂಥದ್ದಕ್ಕೆ ಸಾಮಾನ್ಯ ಅದು.
ಹಾ, ಜಾಲ್ರಿ ಅಂತ ಹೇಳತ್ ನೋಡ್ರಿ.
ಎಲ್ಲಿ ಕಲ್ತಿದೆ ತಂಗಿ ಇವೆಲ್ಲ? ಹಿಂಗೆ ಮಾಡ್ಕೊತ ಬಂದಿದೆ ಎಲ್ಲ ಹಾಡೋರು ಕೂಡ, ಮತ್ತೆ ಇಲ್ಲಿನೂ ಅದೇ ನಡೆಸಿದೆ. ಚೌಡಯ್ಯನವ್ರು ಏನ್ ಹೇಳ್ತಾರ?
ಏನ್ ಹೇಳ್ತಾರ್ರಿ?
ಲಿಂಗ ಲಿಂಗ ಅನ್ನುವಂಥ ಭವಿಗಳೇ, ಆ ಲಿಂಗವು ಭೂಮಿ ಮೇಲೆ ಬಿದ್ದರೆ ಭೂಮಿ ತಾಳಬಲ್ಲದೆ.
ಹೌದ್.
ಸಂತಿ ಒಳಗೆ ಹೋಗಿ ಉದ್ರಿಲಿಂಗವನ್ನು ತಂದು ಕಟ್ಟಿಸಿಕೊಂಡಿದ್ದೊಂದು ಕಳ್ಳನಾಯಿ, ಕಟ್ಟಿದ್ದೊಂದು ಮೂಳ ನಾಯಿ.
ಹೌದು. ಹೌದು.
ಇವು ಎರಡು ನಾಯಿಗಳಿಗೆ ಏನ್ ಮಾಡ್ತಾವ ಚೌಡಯ್ಯ?
ಏನ್ ಮಾಡ್ತಾರ್ರಿ?
ಮೂವತ್ತೆರಡು ವರ್ಷದ ಹಳೆ ಪಾದರಾಕ್ಷಿಯನ್ನು ತಂದು ಮೂಗಿನಲ್ಲಿ ನಿಂಬಿಯ ಹುಳಿ ಹಿಂಡಿ ಮಾಸಿ ಕಡಿಮಿಲ್ಲದೆ ತೂಗಿ ತೂಗಿ ಟೊಂಗ ಟೊಂಗನೆ ಹೊಡಿ ಅಂದ ನಮ್ಮ ಅಂಬಿಗಾರ ಚೌಡಯ್ಯ ನಿಜ ಶರಣ ಅಂತ ಹೇಳ.
ಒಂದು ಹೌದು ಹೌದ್ರಿಪ್ಪ, ಹೇಳ್ಯಾರಿ.
ಆ ಲಿಂಗ ಬಿದ್ರಿ ಭೂಮಿ ತಾಳಂಗಿಲ್ಲ ನಿನ್ನ ಭೂಮಿ.
ಹೌದು, ಮುರ್ಕೊಂಡ್ ಹೋದ ಕಡೆ.
ಹ್ಞೂ, ಈಕಿ ಭೂಮಿ ಮ್ಯಾಗ ನಮ್ಮ ಲಿಂಗ ನಿಂತದ
ಹೌದು.
ಎಲ್ಲೆ ತಂಗಿ? ಅದಕ್ಕ ನಂದಿ ವಾಹನ ಸದಾ ನಿನ್ನ ಧ್ಯಾನ.
ಹೌದು, ನನ್ ಹೌದು.
ಏನ್ ಕೇಳ್ತಾಳಕಿ?
ಏನ್ ಕೇಳ್ತಾರ್ರಿ?
ಆ ನಂದಿ ಮ್ಯಾಗ ನಮ್ಮ ಪಾರ್ವತಿ ಅದಾಳ ಇಲ್ಲ ಅಂತ ಕೇಳ್ತಾಳ. ಈಗ ಗಂಗಲಿಂಗ ಗಂಗಲಿಂಗ ಮುತ್ತನ ಮ್ಯಾಗ ಪ್ರಸಾದ ಮಾಡಿರಿ, ಎಲ್ಲರೂ ಊಟ ಮಾಡ್ತೀರಿಲ್ಲ?
ಹೌದು. ಹೌದು, ಮಾಡ್ತಾರ್ರಿ.
ಏನು ಗಂಗಲಿಂಗ ಮುತ್ತಿ ಒಬ್ಬನೇ ಉಣ್ತಾನ?
ಬರೋ ಜನ ಎಲ್ಲ ಉಣ್ತೀರಿ.
ಅವನ ಹೆಸರ ಮ್ಯಾಗ ಪ್ರಸಾದ ಮಾಡ್ಯಾರ, ಎಲ್ಲರೂ ಉಣ್ಬಹುದು.
ಹೌದು.
ಶ್ರೀಮಂತರು ಉಣ್ತಾರೆ, ಎಲ್ಲರೂ ಉಣ್ತಾರ. ಆ ಭಗವಂತನ ನಂದಿ ವಾಹನ ಆಗಬೇಕಾಗಿದ್ರು ತಂಗಿ, ಅದು ಇತಿಹಾಸ ಬಹಳ ದೊಡ್ಡದದ. ನಿನಗೆ ಶಾಣೆತನ ಕಲಿಸ್ದಂಗ ಆಗ್ತದ ನಾವು ಮತ್ತ.
ಹೌದು. ಹೌದು.
ಹ್ಞೂ, ಅಲ್ಲೇ ಕಂದಕದಾಗ ಇದ್ದಿದ್ದಿಲ್ಲ, ಇನ್ನೊಂದ್ ಎರಡು ಮೂರು ವರ್ಷ ಅಲ್ಲೇ ಇರು, ಮುಂದೆ ನಾ ಬಂದು ಭೇಟಿ ಆಗ್ತೀನಿ ನಿನಗೆ.
ಹೌದು.
ತಿಳಿದನು? ಈಕಿ ಮ್ಯಾಗೆ ಒಂದು ಎಷ್ಟರ ಪದ್ಯ ಅದ ರೀ, ಲಾಸ್ಟಿಗೆ ಹಾಡ್ತೀನಿ. ಈಕಿ ಚರಿತ್ರೆ ರೀ ನಮ್ಮ ಅಂದೇವಾಡಿ ಕವಿಗಳು ಮಾಡ್ಯಾರ, ಅದಕ್ಕೆ ಅದನ್ನ ಲಾಸ್ಟಿಗೆ ಹಾಡಮ್, ಈಗೇನ್ ಬೇಡ.
ಹೌದು.
ಅದಕ್ಕ ಆ ಅಂಬಿಗಾರ ಚೌಡಯ್ಯನವರು ಒಂದು ವಚನದಲ್ಲಿ ಏನ್ ಹೇಳ್ತಾರ?
ಏನಂತಾರಪ್ಪ?
ಇರುವಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳನ್ನು ಹುಟ್ಟಿಸುವನು ಬ್ರಹ್ಮನು ಘನವಯ್ಯ.
ಹೌದು.
ಆ ಬ್ರಹ್ಮನು ಘನವೆಂದರೆ ಆ ಬ್ರಹ್ಮನು ಘನವಲ್ಲ, ಅವನು ಶ್ರೇಷ್ಠ ಅಲ್ಲ ಅಂತ ಹೇಳ್ತಾನವ.
ಏನಂತಾರ್ರಿ ಮುಂದೆ ಮತ್ತ? ಹೌದು.
ಆ ಬ್ರಹ್ಮನು ಕಮಲದಲ್ಲಿ ಹುಟ್ಟಿದನು, ಕಮಲ ಘನವಯ್ಯ.
ಹೌದ್ ಹೌದ್ರಿ.
ಕಮಲ ಘನವೆಂದರೆ ಕಮಲ ಘನವಲ್ಲ, ಆ ಕಮಲವು ಕೆಸರಿನಿಂದ ಆದದ್ದು ಕೆಸರು ಘನ, ನೀರಿನಿಂದ ಆದದ್ದು ನೀರು ಘನವಯ್ಯ.
ಹೌದು.
ನೀರು ಘನವೆಂದರೆ ನೀರು ಘನವಲ್ಲ, ಆ ನೀರು ಸಮುದ್ರದಲ್ಲಿ ಪುಟ್ಟಿತು, ಸಮುದ್ರ ಘನವಯ್ಯ.
ಹೌದ್ರಿಪ್ಪ. ಹೌದು.
ಸಮುದ್ರ ಘನವೆಂದರೆ ಸಮುದ್ರ ಘನವಲ್ಲ, ಆ ನಮ್ಮ ಅಗಸ್ತ್ಯ ಮಹರ್ಷಿಗಳು ಕುಡಿದು ಮೂರೇ ಗುಟಕನ್ಯಾಗ ಬಚ್ಚಲ ಮೋರಿ ಮಾಡಿಬಿಟ್ನತ್ರಿ ಸಮುದ್ರನೇ.
ಏನೈತ್ರಿ? ಹೌದು.
ಅಗಸ್ತ್ಯ ಮಹರ್ಷಿಗಳು ಘನವಯ್ಯ.
ಹೌದು.
ಅಗಸ್ತ್ಯ ಮಹರ್ಷಿಗಳು ಘನವೆಂದರೆ ಅಗಸ್ತ್ಯ ಮಹರ್ಷಿಗಳು ಘನವಲ್ಲ, ಆ ನಮ್ಮ ಅಗಸ್ತ್ಯ ಮಹರ್ಷಿಗಳು ಕುಂಭದಲ್ಲಿ ಹುಟ್ಟಿದರು, ಹೊಟ್ಟಿ ಘನವಯ್ಯ.
ಮುಂದೇನಂತಾರಪ್ಪ? ಹೌದು.
ಹೊಟ್ಟಿ ಘನವೆಂದರೆ ಹೊಟ್ಟಿ ಘನವಲ್ಲ, ಈ ಶರೀರವು ಭೂಮಿಯಿಂದ ಆದದ್ದು, ಭೂಮಿ ಘನವಯ್ಯ.
ಹೌದು.
ಭೂಮಿ ಘನವೆಂದರೆ ಭೂಮಿ ಘನವಲ್ಲ, ಆದಿಶೇಷನ ಹೆಡಿಗೆ ಮೊಳಕಮ್ಮಾದಿತ್ತು ಭೂಮಿ ನಮ್ಮ ಆದಿಶೇಷನು ಘನವಯ್ಯ ಅಂತ ಹೇಳ್ತಾರೆ.
ಹೌದು ಹೌದ್ರಿಪ್ಪ.
ಆದಿಶೇಷನು ಘನವೆಂದರೆ ಆದಿಶೇಷನು ಘನವಲ್ಲ, ಪಾರ್ವತಿ ದೇವಿಯ ಕಿರುಬಳ್ಳಿನ ಉಂಗುರಕ ಮೊಳಕಮ್ಮಾದನು ಆದಿಶೇಷ, ನಮ್ಮ ಪಾರ್ವತಿ ದೇವಿ ಘನವಯ್ಯ ಅಂತ ಹೇಳ್ತಾನವ.
ಹೌದು. ಹೌದು ಹೌದ್ರಿ.
ಪಾರ್ವತಿ ದೇವಿಯು ಘನವೆಂದರೆ ಪಾರ್ವತಿ ದೇವಿಯು ಘನವಲ್ಲ,
ಮತ್ತೇನಂತಾರ್ರಿ ಮುಂದ?
ನಮ್ಮ ವಿಶ್ವರೂಪ ಶಿವನ ಎಡದೊಡಿಯ ಹೊರತ ಬಲದೊಡಿಯ ಗುರ್ತಿಲ್ಲ ನಮ್ಮ ಶಿವನು ಘನವಯತ ಹೇಳ್ತಾನ. ಈ ಎಡಕಿನ ಅಟ್ಟೆ ನೋಡ್ಯಾಳ ತಕಿ, ಬಲಕಿನ ಸಾಮಾನ್ಯ ಗೊತ್ತಿಲ್ಲ ಕಿ.
ಸಾಮಾನ್ಯ
ಶಿವನು ಘನಮಂದರೆ ಶಿವನು ಘನವಲ್ಲ. ಕಲ್ಯಾಣಪುರದಲ್ಲಿರುವ ಬಸವರಾಜನ ಹೃದಯದಲ್ಲಿ ಮನಿ ಮಾಡಿಕೊಂಡಿದ್ದ ನಮ್ಮ ಬಸವರಾಜನು ಘನವಯ್ಯ.
ಹೌದು ಹೌದ್ರಿಪ್ಪ.
ಬಸವರಾಜನು ಘನವೆಂದು ಕೈ ಎತ್ತಿ ಹೇಳಿದ ಆತ ನಮ್ಮ ಅಂಬಿಗಾರ ಚೌಡಯ್ಯ ನಿಜ ಶರಣ ಅಂತ ಹೇಳ್ತಾರೆ. ಅದಕ್ಕ ಮತ್ತೇನ್ ತೆಗೆದಾಳ್ರಿ?
ಮತ್ತೆ ಏನ್ ತೆಗ್ದಾಳಪ್ಪ?
ಪೃಥ್ವಿ, ಆಪು, ತೇಜ, ವಾಯು, ಆಕಾಶಿ ಪಂಚಮಭೂತಾದಿಗಳಿಂದ ನಿರ್ಮಿತ ಆದಂತಹದ್ದು ಇದೊಂದು ಶರೀರ.
ಶರೀರ.
ಇದು ನನ್ನ ಶರೀರ ಏನದಲ್ಲ, ಇದು ತಯಾರಾಗ್ಯದಲ್ಲ, ಇದು ಎಲ್ಲ ನನ್ನ ಹೆಣ್ಣಿಂದು ಅಂತ ಹೇಳ್ತಾಳಕಿ.
ಹೌದು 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 ಹೆಣ್ಣಿನ ಅಂತಾರ್ರಿ.
ಇರ್ಲಿ, ಆಕಿ ಒಪ್ಪಮ್ಮಲ್ಲ, ಎಲ್ಲದಕ್ಕೂ ತಿರಸ್ಕಾರ ಮಾಡಿದ್ರೆ ಹೆಂಗ?
ಹೌದು
ಈ ಪಂಚಭೂತದಿಂದ ತಯಾರಾದಂತಹ ಶರೀರ.
ಹೌದು
ಗಪ್ರಿ ಬಂದಾರ ಅವ್ರು, ನಿನ್ನ ರಾತ್ರಿ ಬಂದಾರ, ಯಾತ್ರ ಅವ್ರು ಇದ್ದು ನಂಗೆ ಗಪ್ ಕುಂದ್ರಿ. ಹ್ಮ್ ಈಗ ಐದಕ್ಕೈದು ಇಪ್ಪತ್ತೈದು ತೊಂಬತ್ತಾರ ಇನ್ನೂರ ಹದಿನಾರು ಸೆಕೆಂಡ್ಗಳಿಂದ ತಯಾರಾದಿವಂತ ಘಟಚಕ್ರ ಅದ.
ಹೌದು ಹೌದ್ರಿ ಅದಾರಿ.
ಇದು ಮೊದಲ ಓಂಕಾರ ಮುಖದಿಂದ ಮೊದಲು ಬಂದಿದ್ದು ಆಕಾಶ, ಆಕಾಶ ಮುಖದಿಂದ ವಾಯು, ವಾಯು ಮುಖದಿಂದ ಅಗ್ನಿ, ಅಗ್ನಿ ಮುಖದಿಂದ ಜಲ, ಜಲದ ಮುಖದಿಂದ ಪೃಥ್ವಿ, ಪೃಥ್ವಿ ಮುಖದಿಂದ ಬಂದಿದ್ದು ಜೀವ.
ಜೀವ.
ಆ ಆಕಾಶ ಮುಖದಿಂದ ಕಾಮ, ಕ್ರೋಧ, ಶೋಕ, ಮೋಹ, ಭಯ ಅಂತ ತಿಳಿದುಕೊಂಡು ಐದು ಶಾಖೆಗಳು ಹೊಡೆದವ.
ಹೌದು
ವಾಯುವಿನಿಂದ ಚಲನ ವಲನ ಧಾವನ ಪ್ರಸಾರಣ ಆಕುಂಚನ ತಿಳಿದುಕೊಂಡು ಐದು ಶಾಖೆಗಳು ಹೊಡೆದು ಬಂದವ.
ಹೌದು ಹೌದ್ರಿಪ್ಪ.
ಅಗ್ನಿ ಮುಖದಿಂದ ಕ್ಷುದೆ ತ್ರಸಿ ಆಲಸ್ಯ ನಿದ್ರಾ ಕಾಂತಿ ತಿಳಿದುಕೊಂಡು ಐದು ಶಾಖೆಗಳು ಹೊಡೆದು ಬಂದಾವ. ಜಲಮುಖದಿಂದ ಶುಕ್ಲ ಶೋಣಿತ ಲಾಲ ಮೂತ್ರ ಸ್ವೇದ ಅಂತ ತಿಳಿದುಕೊಂಡು ಐದು ಶಾಖೆಗಳು ಹೊಡೆದು ಬಂದಿದ್ದಾವ.
ಹೌದು ಹೌದ್ರಿ.
ಈ ಪೃಥ್ವಿ ಮುಖದಿಂದ ಅಸ್ಥಿ ಮಾಂಸ ನಾಡಿ ತ್ವಚ ರೋಮ ತಿಳಿದುಕೊಂಡು ಐದು ಶಾಖೆಗಳು ಹೊಡೆದಾವ.
ಹೊಡೆದು ಬಂದವ್ರಿ.
ಐದಕ್ಕೈದು ಇಪ್ಪತ್ತೈದು, ಆದಿಯಲ್ಲಿದ್ದಂಥವು ಪಂಚಮಭೂತಾದಿಗಳು ಐದು ಮೂವತ್ತು.
ಹೌದು
ಇದು ಅಲ್ಲದೆ ಮೂವತ್ತಾರು ತೊಂಬತ್ತಾರು ತತ್ವ ತನ ಹೋಗಿ ನಿಂತದ ತಂಗಿ.
ಹೌದು ಹೌದ್ರಿ.
ಎಷ್ಟಕ್ಕೆಲ್ಲ ಹಡದಿದ್ದು ಹೆಚ್ಚೋ ಏನ್ ಇವು ಹೆಚ್ಚು? ಇವು ಎಲ್ಲಿಂದ ಬಂದಾವ್ರಿ? ಓಂಕಾರ ಮುಖದಿಂದ ಬಂದಾವ.
ಹೌದು.
ಇಂಥವು ಏಸೋ ಬ್ರಹ್ಮಾಂಡ ತಯಾರಾಗ್ಯಾವ ಅದ್ರಾಗ.
ಹೌದು.
ಏನ್ ಅದು ಹೆಚ್ಚೋ ಏನ್ ಅದರಿಂದ ಹುಟ್ಟಿ ಬಂದಿದ್ದು ಹೆಚ್ಚು? ಜರ ನೀವು ವಿಚಾರ ಮಾಡ್ರಿ ಜ್ಞಾನಿಗಳು.
ಅಪ್ಪ ಹೆಚ್ಚು ಮಗ ಹೆಚ್ಚು.
ಹ್ಞೂ, ಯಾಕಂದ್ರೆ ಬರೇ ಢೀಕ್ ಢೀಕ್ ಅನ್ನೋದು ಇದು ಮಾಡೋದು ಮಾಡ್ಲಕ್ ಹೋಗ್ಬೇಡ್ರಿ. ಮೊದಲ ಅಗರ್ ಕೇಡ, ಅಗರ್ ಅಂದ್ರೆ ಎದಕ್ಕತ್ತಾರಿ? ಊದುಬತ್ತಿಗೆ ಅತ್ತಾರ.
ಹೌದು
ಕೇಡಂದ್ರ ಊದುಬತ್ತಿ ಏನ್ ಮಾಡ್ಕೋತದ? ತನ್ನ ಸುಟ್ಕೊಂಡು ಇನ್ನೊಬ್ಬರಿಗೆ ಸುವಾಸನೆ ಕೊಡ್ತದ.
ಹೌದು
ಅಂತ ಊರದ ಇದು ಅಗರ್ ಕೇಡಂದ್ರ. ಅದಕ್ಕೆ ತಂಗಿ ಇಲ್ಲಿ ನಿನ್ನ ನೀ ಸುಟ್ಕೊಂಡು ಗುರುವಿನ ಪಾದಕ್ಕೆ ಹೊಂದಿ ಇಲ್ಲಿ ಹಾಡ್ಕಿ ಅಗರ್ ಕೇಡಕ್ಕೆ ಈಗ ಬರೇ ನಾಲ್ಕು ವರ್ಷ ಯಾಕ ನಿನ್ನ ಆಯುಷ್ಯ ಹೋಗುತ್ತಾನೆ ಇಲ್ಲಿ ಬರ್ಬೋದು.
ಹೌದು ಹೌದು.
ಆದ್ರ ಅಂತ ಗುರುವಿಗೆ ಹಿಡ್ಕೋಬೇಕಲ್ಲ ನೀ.
ನಂಬಕಲ್ಲ.
ಅಂತ ಗುರು ಸಿಗಲಾಗ ನಿನಗೆ ಹಡಮುಟ್ಟು ಗುರುನೇ ಸಿಗಲಾಕತ್ತಾರ ಹಳದಾಗ. ಅದಕ್ಕೆ ಯಾರೇನು ಮಾಡ್ಬೇಕದು ನಿನ್ನ ಭೋಗ.
ಅದಕ್ಕ ಮತ್ತೇನಂತಾಳ, ಈ ಇಪ್ಪತ್ತೈದು ತತ್ವಗಳಿಂದ ತಯಾರಾದಂತ ಶರೀರ ಹೆಣ್ಣಿಂದು. ಒಳ್ಳೇದಿದು ಹೆಣ್ಣಿಂದ ಒಪ್ತೀನಿ.
ಹೌದು.
ಈ ಪೃಥ್ವಿ ಆಪತೇಜಿ ವಾಯು ಆಕಾಶ ಪಂಚ ಭೂತಗಳಿಗೆ ಆಶ್ರಯ ಆಗಿದ್ದು ಯಾವ್ರಿಪ್ಪ? ಪ್ರಾಣ ಅಪಾನ ಉದಾನ ವ್ಯಾನ ಸಮಾನ. ಈ ಪಂಚ ಪ್ರಾಣಗಳ ಆಶ್ರಯದಿಂದ ಇದು ಚಲನವಲನೆ ಮಾಡ್ತದೆ.
ಹೌದು.
ಮತ್ತಿದು ಅಲ್ಲದೆ ಐದು ಉಪಪ್ರಾಣಗಳದಾವ.
ಯಾವ್ದು?
ಇವು ಪ್ರಾಣಪಾನ ಉದಾನ ವ್ಯಾನ ಸಮಾನ ಪಂಚ ಪ್ರಾಣಾದಿಗಳು. ನಾಗ ಕ್ರಕಲ ಕೂರ್ಮ ದೇವದತ್ತ ಧನುಂಜಯ ಪಂಚ ಉಪಪ್ರಾಣ ಉಪಪ್ರಾಣಗಳು.
ಹೌದು ಹೌದ್ರಿ.
ಈ ಹತ್ತು ಪ್ರಾಣದಿಂದ ಈ ಶರೀರ. ಅದಕ್ಕ ಈ ಒಳಗಿದ್ದಂಥವು ಏನ ಅದಾವಲ್ರಿ, ಅವು ನಮ್ಮ ಗಂಡಿನೇ ಅದಾವ.
ಹೌದು.
ಆ ಗಂಡಿಗೆ ಬಿಟ್ಟು ಎಲ್ಲಿ ಹೊಲಸಾಡಕ್ ಸಾಧ್ಯನೇ ಇಲ್ಲ ತಂಗಿನಿ, ಜಾಗನೇ ಇಲ್ಲ ಅವನಿಗೆ ಬಿಟ್ಟು.
ಜಾಗನೇ ಇಲ್ಲ. ಹೌದು.
ನೀ ಎಲ್ಲಿ ಓಡಾಡ್ಲಕ್ ಹೋಗ್ಬೇಡ. ಹ್ಞೂ, ಹೊರಗಿಂದ ಒಂದ್ ಜರ ಜವಾರಿ ಅಧ್ಯಾತ್ಮ ಕೇಳಮ್ರೇಕಿ ಒಳ್ಳೇದು.
ಹೌದು.